ಸನ್ಸೆಟ್ಟು ತುಂಬಾ ಚೆನ್ನಾಗಿ ಕಾಣ್ತಿದೆ. ಅಂತಂದರೆ ನನ್ನ ಮೂಗ್ಬಟ್ಟು ಕಳೆದೋಗಿತ್ತು.
Hello everyone, welcome to Divya vlogs. ಇವತ್ತಿನ ಬೆಳಗಿನ ತಿಂಡಿಗೆ ಏನೇನಿದೆ ಅನ್ನೋದನ್ನು ತೋರಿಸ್ತಾ ಇವತ್ತಿನ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಅಮ್ಮ ಬೆಳಗ್ಗೆ ರುಚಿ ರುಚಿಯಾದ ಸಾಫ್ಟ್ ಹಾಗೆ ಮಲ್ಲಿಗೆ ಹೂವಿನ ರೀತಿ ಇರುವಂಥ ಇಡ್ಲಿ ಹಾಗೆ ಸಾಂಬಾರು ಮತ್ತು ಇಲ್ಲಿ ವಡೆ ಹಾಗೆ ಜೊತೆಗೆ ಚಟ್ನಿ ಇದಿಷ್ಟನ್ನು ಮಾಡಿದರು. ತಿಂಡಿ ಎಲ್ಲ ಆದ ನಂತರ ನಾವು ಮಕ್ಕಳಿಗೆ ಒಂದಷ್ಟು ನೀವೇನಾದರೂ ಪಿಕ್ಚರ್ಸನ್ನು ಬಿಡಿಸಿ ಕಲರ್ ತುಂಬಿ ನಾವು ನೋಡ್ತೀವಿ ಯಾರು ಚೆನ್ನಾಗಿ ಬಿಡಿಸ್ತಾರೆ ಅವ್ರಿಗೇನಾದರೂ ಒಂದು ಗಿಫ್ಟ್ ಇರುತ್ತೆ ಅಂತ ಹೇಳಿ ಕೂರಿಸಿದ್ವಿ. ಮಕ್ಕಳಂತೂ ತುಂಬಾ ಎಕ್ಸೈಟ್ಮೆಂಟಿಂದ ಈ ರೀತಿಯಾದ ಟಾಸ್ಕ್ಗಳನ್ನು ಮಾಡ್ತಾರೆ. ಮಾಡಿದಾದಮೇಲೆ ಅಮ್ಮ ಫೋಟೋ ತೆಗಿ ಫೋಟೋ ತೆಗಿ ವೀಡಿಯೋ ಮಾಡ್ಕೊ ಅಂತ ಹೇಳಿ ಇಬ್ಬರೂ ಈ ಒಂದು ಅವರವರು ಮಾಡಿರುವಂಥ ಡೂಡಲ್ಸನ್ನು ಹಿಡ್ಕೊಂಡು ನಮಗೆ ಪೋಸ್ ಕೊಟ್ಟರು. ನಮಗೂ ಖುಷಿ ಆಯಿತು.
ಇದೊಂದು ಬೇರ್ ಕಾಣ್ತಾ ಇದೆ, ಇದನ್ನು ಕೇಳ್ತಾ ಕೇಳು ಮಗ, ವಿತ್ ರೂಟ್ ಗಟ್ಟಿ ಹೇಳಿ ಹೇಳಿ. Very good. ತರ್ಸು ಗಿಫ್ಟ್.
ಸೊ ನೋಡಿದ್ರಲ್ವ ನನ್ನ ಮಗಳು ಕಿತ್ತಿರುವಂಥ ಬೇರನ್ನು, ಅದ್ರ ಜೊತೆ ನಾವು ಕೂಡ ಒಂದಷ್ಟು ಬೇರನ್ನೆಲ್ಲ ಕಿತ್ಕೊಂಡು ಮನೆಗೆ ಬಂದಿದ್ವಿ. ಸೊ ಆ ಬೇರನ್ನು ಇವಾಗ ಒಂದು ಸ್ವಲ್ಪನೇ ಸ್ವಲ್ಪ ಕ್ಲೀನಾಗಿ ತೊಳೆದ್ಬಿಟ್ಟು ಒಂದು ಸ್ವಲ್ಪ ಜಜ್ಜಿಬಿಟ್ಟು ಅದನ್ನು ಒಂದು ಎರಡು ಕಪ್ ಆಗುವಷ್ಟು ನೀರಲ್ಲಿ ನಾವು ಇದನ್ನು ಕುದಿಸ್ಬೇಕು. ಎರಡು ಕಪ್ ಇರುವಂಥ ನೀರು ಒಂದು ಕಪ್ಗೆ ಇಳಬೇಕು. ಆ ರೀತಿಯಾಗಿ ಚೆನ್ನಾಗಿ ಇದನ್ನು ಕುದಿಸ್ಬಿಟ್ಟು ನಂತರ ಅದು ಕುದ್ದಿದೆ ಅಂತ ಅನಿಸಿದಾಗ ಸುಮಾರು ಒಂದು ಅರ್ಧ ಸ್ಪೂನ್ ಆಗುವಷ್ಟು ಬೆಲ್ಲ ಅಥವಾ ರುಚಿಗೆ ತಕ್ಕಷ್ಟು ಬೆಲ್ಲವನ್ನು ಹಾಕ್ಕೊಳ್ಬಹುದು. ಬೆಲ್ಲ ಇರಲಿಲ್ಲ ಅಂದರೆ ಸಕ್ಕರೆ ಕೂಡ ಹಾಕ್ಕೊಳ್ಳಿ ಅಥವಾ ಹಾಗೆ ಸ್ಕಿಪ್ ಕೂಡ ಮಾಡಬಹುದು. ಅದಷ್ಟು ಆದ ನಂತರ ಇದನ್ನು ಈ ರೀತಿಯಾಗಿ ಸೋಯಿಸ್ಕೊಳ್ಬೇಕಾಗತ್ತೆ. ಸೊ ಬೇರಿನಲ್ಲಿರುವಂಥ ಒಂದು ನಾರು ಅದೆಲ್ಲ ಹೋಗಿಬಿಡತ್ತೆ, ನಮ್ಗೆ ಕ್ಲೀನಾಗಿರುವಂಥ ರಸ ಸಿಗತ್ತೆ. ಇದು ಸೊಗದೆ ಬೇರು ಅಥವಾ ನನ್ನಾರಿ ಬೇರು ಅಂತ ಕೂಡ ಹೇಳ್ತಾರಂತೆ. ಸೊ ಇದಕ್ಕೆ ನೆಕ್ಸ್ಟು ನಾನು ಎರಡು ಕಪ್ ಆಗುವಷ್ಟು ಹಾಲನ್ನು ಸೇರಿಸ್ಕೊಂಡೆ. ಹಾಲು ಹಾಕಿದ ನಂತರ ನಾವು ಕುದಿಸ್ಬಾರ್ದು, ಡೈರೆಕ್ಟಾಗಿ ಅದನ್ನು ಕುಡಿದ್ಬಿಟ್ರೆ ಆಯಿತು. ಇವಾಗ ಸರ್ವ್ ಮಾಡಿದ್ದಾಯಿತು. ಕಷಾಯ ಎಲ್ಲ ಕುಡ್ದಾದ ನಂತರ ಮಕ್ಕಳು ಹೊರಗೆ ಹೋಗ್ತೀವಿ ಅಂತ ಅಂದರು.
Bye guys, bye Ritu, bye Sammu. Hi, ನಾನು ಎರಡು ವ್ಲಾಗಿನ ಹಿಂದೆ ಅಂದರೆ ಬಹುಶಃ ಅಮ್ಮನ ಮನೆಗೆ ಬಂದು ಹೀಗಾಗತ್ತೆ ಅಂದ್ಕೊಂಡಿರಲಿಲ್ಲ ಅಂತ ಒಂದು ಥಂಬ್ನೇಲನ್ನು ಹಾಕಿಬಿಟ್ಟು ಒಂದು ವಿಡಿಯೋವನ್ನು ಮಾಡಿದ್ನಲ್ಲ, ಅದರಲ್ಲಿ ಏನು ವಿಷಯ ತಿಳಿಸಿದ್ದೀನಿ ಅಂತ ಆ ವಿಡಿಯೋವನ್ನು ನೋಡಿದವರಿಗೆ ಈಗಾಗಲೇ ಗೊತ್ತಿರುತ್ತೆ. ಗೊತ್ತಿಲ್ಲದೆ ಇರೋರಿಗೆ ಮತ್ತೊಮ್ಮೆ ಹೇಳಬೇಕು ಅಂತಂದರೆ ನನ್ನ ಮೂಗ್ಬಟ್ಟು ಕಳೆದೋಗಿತ್ತು.
ಅಂದರೆ ನಾನು ಹೇಳಿದ್ನಲ್ಲ ಮೂಗ್ಬಟ್ಟು ಅದಕ್ಕೊಂದು ತಿರ್ಗಣೆ ಅಥವಾ ತಿರುಪು ಅಂತ ಏನಿರುತ್ತೆ ಅದು ಮಾತ್ರ ಕಳೆದಿದೆ. ಸೊ ಹಾಗಾಗಿ ನಾನು ಸಾಧ್ಯವಾದರೆ ಜಸ್ಟ್ ಅದರ ತಿರ್ ತಿರುಪನ್ನು ಮಾತ್ರ ತೊಗೊಂಡು ಬರ್ತೀನಿ ಅಂತ ಹೇಳಿ. ಬಟ್ ನಾನು ಅದನ್ನು ತಗೊಂಡು ಜ್ಯುವೆಲ್ರಿ ಅಂಗಡಿ ಹೋದಾಗ ಗೊತ್ತಾಯಿತು ಅದೇನಾಗಿದೆ ಅಂದರೆ ಹಿಂದ್ಗಡೆ ತಿರುಪಿನ ಒಂದು ಆ ಕಡ್ಡಿ ಏನಿರುತ್ತೆ ಕಡ್ಡಿ ಒಳಗಡೆನೆ ಸಿಕ್ಕಾಕೊಂಡ್ಬಿಟ್ಟಿದೆ, ಜಸ್ಟ್ ಬ್ಯಾಕ್ ಪಾರ್ಟ್ ಮಾತ್ರ ಕಟ್ಟಾಗಿ ಬಿದ್ದಿದೆ. ಅದಕ್ಕೋಸ್ಕರ ನನಗೆ ಅದು ಬಿದ್ದಿದ್ದು ಗೊತ್ತಾಗಲಿಲ್ಲ. ಹಾಗೆ ನಾನು ಕ್ರೀಮ್ ಹಚ್ಚುವಾಗ ಈ ರೀತಿಯಾಗಿ ಮೂಗ್ಬಟ್ಟು ನನ್ನ ಕೈಯಲ್ಲಿ ಬಂದಿತ್ತು. ಸೊ ಇನ್ನೇನು ಮಾಡೋದು ಅಂತ ಹೇಳಿ ಬಂಗಾರದ ಅಂಗಡಿಗೆ ಹೋದಾಗ ಅದನ್ನು ಅವರೇ ತಗೊಳ್ತಾರ ಅಂತ ಕೇಳಿ ನೋಡಿದೆ. ಸೊ ಅವರು ಅದಕ್ಕೆ ಆಲ್ಮೋಸ್ಟ್ ಒಂದು ಇನ್ನೂರೈವತ್ತು ರೂಪಾಯಿ ಬೆಲೆ ಕಟ್ಟಿದ್ರು. ನಾನು ತಗೊಳ್ಳುವಾಗ ಅದಕ್ಕೆ ಆರುನೂರು ಆರುನೂರೈವತ್ತು ಆ ಥರ ಏನೋ ರೇಟು ಕೊಟ್ಟಿದ್ದೆ. ಸೊ ಅದು ಪ್ಯೂರಿಟಿ ಏನು ಅಷ್ಟೊಂದು ಇರಲಿಲ್ಲ ಅಂತ ಅಂದ್ಕೊಳ್ತೀನಿ. ನಾನು ಜಾಸ್ತಿ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ಕೆ ಹೋಗಿರೋ ಒಂದು ಚಿಕ್ಕ ಐಟಮ್ ಅಲ್ವಾ ಅಂತ ಹೇಳಿ. ಸೊ ಅವರು ಟೂ ಫಿಫ್ಟಿ ರುಪಿ ಬೆಲೆ ಕಟ್ಟಿದ್ರು. ಸೊ ಅದಾದಮೇಲೆ ನಾನು ಅವ್ರ ಹತ್ರ ಇರುವಂಥ ಬೇರೆ ಮೂಗ್ಬಟ್ಟನ್ನು ತೊಗೊಳ್ಬೇಕು ಅಂತ ಅಂದ್ಕೊಂಡೆ, ಹೊಸದೇ ತೊಗೊಂಡ್ರಾಯ್ತು ಅಂತ ಹೇಳಿ. ಸೊ ಅವ್ರ ಹತ್ರ ಇರುವಂಥ ಮೂಗ್ಬಟ್ಟು ಕಲೆಕ್ಷನ್ ಎಲ್ಲ ನೋಡ್ತಿದ್ರೆ ಸುಮಾರು ವೆರೈಟಿ ಕಲೆಕ್ಷನ್ ಇದೆ, ಯಾವ್ದು ತೊಗೊಳ್ಬೇಕು ಯಾವ್ದು ಬಿಡಬೇಕು ಅಂತ ಗೊತ್ತಾಗಿಲ್ಲ. ನನಗೆ ಈ ಸರಿ ಒಂದು ಕ್ಲಿಯರ್ ಆಗಿತ್ತು, ಏನಂತಂದರೆ ನನಗೆ ಹರಳಿಂದು ಅಥವಾ ಸ್ಟೋನ್ಸ್ ಇರೋದು ಒಟ್ಟೆ ಬೇಡ, ಜಸ್ಟ್ ಗೋಲ್ಡ್ ಗೋಲ್ಡ್ ಇರಬೇಕು, ಆ ರೀತಿ ಅದು ಬೇಕಂತ ಹೇಳಿ. ಸೊ ಅಲ್ಲಿ ಹೋದಾಗ ಸುಮಾರಷ್ಟು ಹರಳಲ್ಲಿ ಆಪ್ಷನ್ಸ್ ಜಾಸ್ತಿ ಇತ್ತು, ಸ್ಟೋನ್ಸಲ್ಲಿ ಸಖತ್ ಆಪ್ಷನ್ಸ್ ಇತ್ತು. ಆಮೇಲೆ ಗೋಲ್ಡ್ ಗೋಲ್ಡಲ್ಲಿ ಕೆಲವೊಂದು ನನಗೆ ಇಷ್ಟ ಆಗೋ ಥರ ಇತ್ತು, ಕೆಲವೊಂದು ಇಷ್ಟ ಆಗಿರೋ ಥರ ಇಲ್ಲ. ಫೈನಲಿ ಒಂದು ಹೊಸ ಮೂಗ್ಬಟ್ಟನ್ನು ಆಯ್ಕೆ ಮಾಡಿಕೊಂಡೆ, ಅದರಲ್ಲೇ ಫುಲ್ ಗೋಲ್ಡ್ ಇರುವಂಥದ್ದು. ಸೊ ಇಲ್ಲಿ ಇವಾಗ ನಾನು ಹಾಕ್ಕೊಂಡಿದ್ದೀನಿ ಈಗಾಗಲೇ. ಮೊನ್ನೆ ನಾವು ದಂಡಕಾರಣ್ಯ ಪಾರ್ಕಿಗೆ ಏನು ಹೋಗಿದ್ವಿ, ಅಲ್ಲಿಂದ ಬರಬೇಕಾದ್ರೆ ಇದನ್ನೆಲ್ಲ ತೊಗೊಂಡು ಬಂದ್ವಿ. ಹಾಗೆ ನಿನ್ನೆ ಇಡೀ ನಾನೇನು ಜಾಸ್ತಿ ವೀಡಿಯೋಸ್ ಮಾಡ್ಕೊಂಡಿಲ್ಲ. ಸೊ ಇವತ್ತು ಅಟ್ಲೀಸ್ಟು ಅದನ್ನು ಈ ಒಂದು ವಿಡಿಯೋದಲ್ಲಿ ತೋರಿಸೋಣ ಅಂತ ಹೇಳಿ ಬಂದೆ. ಸೊ ನಿಮ್ಗೆ ಇಲ್ಲಿ ಕಾಣಿಸ್ತಿದೆ ಅನ್ಕೊತೀನಿ, ನೋಡಿ ನೋಡಿ ಈ ರೀತಿಯಾಗಿ ಇದೆ, ಒಂದು ಸ್ಟಾರ್ ರೀತಿಯಾಗಿ ಇದೆ. ಹೀಗೆ ನಾವು ಲೈನ್ಸನ್ನು ಹಾಕಿದಾಗ ಮೂರು ಲೈನ್ಸನ್ನು ಒಂದ್ರ ಮೇಲೆ ಒಂದು ಮಾಡಿದ್ರೆ ಹೆಂಗೆ ಬರುತ್ತಲ್ಲ ಆ ರೀತಿಯಾದ ಒಂದು ಡಿಸೈನು. ತುಂಬಾ ಸಿಂಪಲ್ ಆಗಿದೆ, ಬಟ್ ಎಲಿಗೆಂಟ್ ಆಗಿದೆ. ನನಗೆ ಆ ಥರದ್ದೇ ಒಂದು ಬೇಕಾಗಿತ್ತು. ಆ್ಯಕ್ಚುಲಿ ನನಗೆ ಮೂಗ್ಬಟ್ಟು ಕ್ರೇಜು ಸಿಕ್ಕಾಪಟ್ಟೆ ಇದೆ, ವೆರೈಟಿ ವೆರೈಟಿ ಟ್ರೈ ಮಾಡಬೇಕು ಅಂತೇಳಿ. ಬಟ್ ಪ್ರತಿ ಸರಿ ಮೂಗಿನ ಹಿಂಗೆ ತೆಗೆದು ಮಾಡಿ ಯಾರು ಮಾಡ್ತಾರಪ್ಪ ಅಂತ ಹೇಳಿ ಯಾವುದಾದ್ರೂ ಒಂದಕ್ಕೆ ಸ್ಟಿಕ್ ಆನ್ ಆಗಿಬಿಡ್ತೀನಿ. ಇನ್ನೊಂದೇನು ಅಂತಂದರೆ ಅಲ್ಲಿ ಸುಮಾರಷ್ಟು ಆಪ್ಷನ್ಸ್ ಇತ್ತು. ನನಗೆ ಸ್ಟೋನ್ಸಲ್ಲಿ ಬೇಕಾದರೆ ಸುಮಾರು ಆಪ್ಷನ್ಸ್ ಇತ್ತು. ನನಗೇನು ಅಷ್ಟೆಲ್ಲ ಸ್ಟೋನ್ಸಲ್ಲಿ ಇಷ್ಟ ಆಗಲಿಲ್ಲ, ಹಾಗಾಗಿ ಅದನ್ನು ಡ್ರಾಪ್ ಮಾಡಿದ್ದಾಯಿತು. ಸೊ ಫೈನಲಿ ಈ ಒಂದು ಮೂಗ್ಬಟ್ಟನ್ನು ಇವಾಗ ಹಾಕ್ಕೊಂಡಿದ್ದೀನಿ. ಇದಕ್ಕಿಂತ ಹಿಂದೆ ನನ್ನ ಮೂಗ್ಬಟ್ಟು ಮುರಿದೋದ ಕೂಡಲೇ ಒಂದೇನು ಹಾಕ್ಕೊಂಡಿದ್ನಲ್ಲ ಹಾಫ್ ರಿಂಗ್ ಟೈಪಿಂದು, ಅದನ್ನು ನಾನು ಹಾಗೆ ಇಟ್ಟಿದ್ದೀನಿ. ನೆಕ್ಸ್ಟ್ ಈ ರೀತಿಯಾದ ಒಂದು ಎಮರ್ಜೆನ್ಸಿ ಸಿಚುವೇಶನ್ಸ್ ಬಂದರೆ ಆಗತ್ತೆ ಅಂತ ಹೇಳಿ ಸೊ ಅದನ್ನು ಹಾಗೆ ರಿಟೈನ್ ಮಾಡಿಕೊಂಡೆ. ಹಾಗೆ ಈ ಮೂಗ್ಬಟ್ಟಿಗೆ ನನಗೆ ಎಷ್ಟು ಎಂಟುನೂರ ಐವತ್ತು ರೂಪಾಯಿ ಹೇಳಿದರು. ಮತ್ತು ಇದಕ್ಕೆ ಅಂಡೆ ಅಥವಾ ತಿರುಪು ಅಂತ ಏನು ಹೇಳ್ತಾರೆ ಅದು ಸಿಲ್ವರ್ದು ಕೊಟ್ಟಿದ್ದಾರೆ, ಯಾಕಂದರೆ ಅದು ಗೋಲ್ಡು ಇದಕ್ಕೆ ಸೆಟ್ ಆಗಲಿಲ್ಲ ಹಾಗಾಗಿ. ಸೊ ಓವರ್ ಆಲ್ ನನಗೊಂದು ಆರುನೂರು ರೂಪಾಯಿ ಮೇಲಿಂದ ಕೊಡೋದು ಬಂತು. ಸೊ ಇಷ್ಟು ನನ್ನ ಮೂಗ್ಬಟ್ಟಿನ ಕತೆ. ಅವತ್ತಿಂದ ಹೇಳ್ತಾ ಇದ್ನಲ್ಲ ಏನಾಯಿತು, ನನ್ನ ಫ್ರೆಂಡ್ಸ್ ಎಲ್ಲ ಕೆಲವರು ಅಮ್ಮನ ಮನೆಗೆ ಬಂದಾಗ ಹೀಗಾಯಿತು ಅಂತ ಹಾಕಿದೆಯಲ್ಲ ಏನಾಯ್ತಪ್ಪ ಅಂತ ನಮಗೆಲ್ಲ ಸಖತ್ ಕ್ಯೂರಿಯಾಸಿಟಿ ಆಯಿತು ಅಂತೆಲ್ಲ ಹೇಳ್ತಿದ್ರು. ಸೊ ಏನು ಮಾಡೋದು, ಥಂಬ್ನೇಲಲ್ಲಿ ಹಾಗೆ ಹಾಕಿದ್ರೆ ಒಂದು ಕ್ಯೂರಿಯಾಸಿಟಿ ಜನ್ರೇಟ್ ಮಾಡಿದ್ರೇ ಜನರು ಕ್ಲಿಕ್ ಮಾಡ್ತಾರೆ, ಹಾಗೆ ವ್ಯೂ ಮಾಡ್ತಾರೆ ಅಂತ ಅನಿಸುತ್ತೆ. ಸೊ ಅಲ್ಲಿ ಮತ್ತು ನಾನು ಹೋಗಿ ಜ್ಯುವೆಲ್ರಿ ಶಾಪಲ್ಲಿ ಸುಮಾರಷ್ಟು ಬೆಳ್ಳಿ ರಿಂಗ್ಸ್ ಕೂಡ ಇತ್ತು, ಫಿಂಗರ್ ರಿಂಗನ್ನು ನೋಡಿದ್ವಿ. ಮತ್ತು ಆದರೆ ಏನಾಯಿತು ಅಂತಂದರೆ ಪ್ರೈಸ್ ಎಲ್ಲ ಸ್ವಲ್ಪ ಹೈ ಅಂತ ಅನ್ನಿಸ್ತು. ಅದಕ್ಕಿಂತ ಬ್ಯಾಂಗ್ಳೂರಲ್ಲೇ ನನಗಿನ್ನೂ ಕಡಿಮೆ ರೇಟಿಗೆ, ರೀಸನೇಬಲ್ ರೇಟಿಗೆ ಸಿಗತ್ತೆ ಅಂತ ಅನಿಸಿ ನಾನು ಅದನ್ನು ತೊಗೊಳಕ್ಕೆ ಹೋಗಿಲ್ಲ, ಡ್ರಾಪ್ ಮಾಡಿದ್ವಿ. ಸೊ ಮತ್ತೇನೋ ನಾನು ನೋಡೋಕ್ಕೆ ಹೋಗಿಲ್ಲ ಜಾಸ್ತಿ, ಯಾಕಂದರೆ ನಾನು ಗೋಲ್ಡ್ ಶಾಪಿಂಗ್ ಎಲ್ಲ ಬ್ಯಾಂಗ್ಳೂರಲ್ಲೇ ಮಾಡೋದು ಟ್ರಸ್ಟ್ ವರ್ದಿ ಅಂತ ಅನಿಸ್ತಾ ಇದೆ. ಒಂದು ಎರಡು ಮೂರು ಇನ್ಸಿಡೆಂಟ್ ಆಗಿದೆ. ಅಂದರೆ ನಾನು ಲಾಸ್ಟು ನಂದು ಏನಾಗಿತ್ತು ಅಂದರೆ, ಈ ಕರಿಮಣಿ ಸರ ಏನಿದೆ ನೋಡಿ, ಇದನ್ನು ಮಾಡಿಸಿ ಒಂದು ಫೋರ್ ಫೈವ್ ಮಂತ್ಸ್ ಆಯಿತು. ಇದು ನನ್ನ ಹೊಸ ಕರಿಮಣಿ ಸರ. ಸೊ ನನ್ನ ಹಳೆ ಕರಿಮಣಿ ಸರ ಆಲ್ಮೋಸ್ಟು ನಾನೊಂದು ಹತ್ತು ವರ್ಷ ಹಾಕ್ಕೊಂಡಿದ್ದೀನಿ, ಎವ್ರಿ ಡೇ ಯೂಸ್ಗೆ, ಡೈಲಿ ಯೂಸ್ಗೆ ನಾನು ಮಾಡ್ತಿದ್ದಿದ್ದು. ಸೊ ಅದನ್ನು ಕೊಡೋಕೆ ಹೋದರೆ ಅವರು ಪ್ಯೂರಿಟಿ ಇಲ್ಲ ಅಂದ್ಬಿಟ್ಟು ಸಾಕಷ್ಟು ನನಗೆ ದುಡ್ಡನ್ನು ಮೈನಸ್ಸೇ ಮಾಡಿದ್ರು, ಪ್ಯೂರಿಟಿ ಕಡಿಮೆ ಇದೆ ಮತ್ತು ಅದು ಇದು ಅಂತ ಹೇಳಿ. ಸೊ ನಂಗೆ ತುಂಬಾ ಬೇಸರ ಆಯಿತು, ಯಾಕಂದರೆ ನಾವು ಇಲ್ಲಿ ದುಡ್ಡು ಕೊಡುವಾಗ ನಾರ್ಮಲ್ ಪ್ರೈಸನ್ನೇ ತೊಗೊಂಡ್ಬಿಟ್ಟಿರ್ತಾರೆ, ನೈನ್ ಒನ್ ಸಿಕ್ಸ್ ಅಂತ ನಾವೇನು ಅಷ್ಟು ಚೆಕ್ ಮಾಡಿರಲ್ಲ. ಸೊ ಅಲ್ಲಿ ನಾವು ಎಲ್ಲಾದರೂ ಅದನ್ನು ಚೇಂಜ್ ಮಾಡಬೇಕು, ಅದನ್ನು ಕೊಟ್ಟು ಬೇರೆ ತೊಗೊಳ್ಬೇಕು ಅಂದಾಗಲೇ ನಮಗೆ ಗೊತ್ತಾಗೋದು, ಓ ಇದ್ರ ಪ್ಯೂರಿಟಿ ಕಡಿಮೆ ಇದೆ ಅಂತ ಹೇಳಿ. ಅದಕ್ಕಿಂತ ಎಲ್ಲಿ ಹಾಲ್ಮಾರ್ಕ್ ಚಿನ್ನ ಚೆನ್ನಾಗಿ ಸಿಗತ್ತೆ ಅಲ್ಲೇ ಹೋಗೋದು ಬೆಟರ್ ಅಂತ ಅನ್ನಿಸ್ತು. ಸೊ ಚಿಕ್ಕ ಪುಟ್ಟ ಐಟಮ್ಸ್ ಆದರೆ ಇಲ್ಲಿ ಖರೀದಿ ಮಾಡೋಕ್ಕೆ ಓಕೆ ಅಂತ ಹೇಳಿ ನಾನು ಈ ಮೂಗ್ಬಟ್ಟನ್ನು ತೊಗೊಂಡೆ. ಹಾಗೆ ನನಗೆ ಮೂಗ್ಬಟ್ಟನ್ನು ಹೊಸ ತೊಗೊಳ್ಬೇಕು ಹಾಕ್ಕೊಳ್ಬೇಕು ಅಂತ ಫುಲ್ಲು ಒಂಥರ ಏನು ಹೇಳ್ತಾರೆ ಧಾವಂತ ಥರ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಎಸ್, ಸೊ ಫೈನಲಿ ಇದೊಂದು ಮೂಗ್ಬಟ್ಟು. ಸೊ ಇದನ್ನು ಅಪ್ಡೇಟ್ ಮಾಡೋಣ ಅಂತ ಬಂದೆ. ಏನೋ ಜಾಸ್ತಿ ವೀಡಿಯೋಸು ನಿನ್ನೆ ಇವತ್ತು ಎಲ್ಲ ಮಾಡಿಕೊಂಡೇ ಇಲ್ಲ, ಅಷ್ಟೇ ಆರಾಮಾಗಿ ಕಳೀತಾ ಇದ್ದೀನಿ. ಹಿಂಗಿದ್ರು ಹಾಲಿಡೇಸ್ ಅಲ್ವಾ, ವೀಡಿಯೋಸ್ ಮಾಡೋದು ಅಂತಂದರೆ ಬರೀ ಅದೇ ಕೆಲಸ ಆಗಿಬಿಡತ್ತೆ. ಸೊ ಇವತ್ತಂತೂ ಮಳೆ ಮೋಡ ಆಗಿ ಆಗಿ ಇಡ್ತು, ಮಳೆ ಅಂತೂ ಬಂದೇ ಇಲ್ಲ. ಮಳೆ ಬಂದಿದ್ರೆ ಒಳ್ಳೆ ಚೆನ್ನಾಗಿ ಆಗ್ತಿತ್ತು. ಎಷ್ಟೊತ್ತಿಗೆ ಮಳೆ ಬರುತ್ತೆ ಅಂತ ಗೊತ್ತಿಲ್ಲ. ಗಾಳಿ ಸ್ಟಾರ್ಟ್ ಆಗುತ್ತೆ, ಗಾಳಿ ಸ್ಟಾರ್ಟ್ ಆದರೆ ಸ್ವಲ್ಪ ಮೋಡ ಬಂದಂಗೆ ಆಗುತ್ತೆ. ನಾವೆಲ್ಲರೂ ಅಂದ್ಕೊಳ್ತೀವಿ, ಓ ಇವತ್ತಾದರೂ ಮಳೆ ಬರುತ್ತೆ, ಇವತ್ತಾದರೂ ಮಳೆ ಬರುತ್ತೆ ಅಂತ, ಬರೋದೇ ಇಲ್ಲ. ಸೊ ಹಿಂಗಾಗಿದೆ. ಮಕ್ಕಳು ಈಗಷ್ಟೇ ಅಜ್ಜನ ಜೊತೆ ಹೊರಟರು. ಅವರು ಅಜ್ಜನ ಜೊತೆ ಪ್ರತಿದಿನ ರೈಡು ಇದ್ದಿದ್ದೆ ಅಲ್ವಾ, ಹಾಗಾಗಿ. ಸೊ ಇಲ್ಲಿ ಹಕ್ಕಿ ಹಾರ್ತಾ ಇದೆ, ನಿಮ್ಗೆ ಕಾಣಿಸುತ್ತೆ ಗೊತ್ತಿಲ್ಲ. ಓಕೆ, ನಾವೀಗ ಸಾಧ್ಯವಾದರೆ ವಾಕಿಂಗ್ ಹೋಗಬೇಕು ಅಂತ ಇದೆ. ನಮ್ಮ ಹೊಸ ಲೇಔಟ್ ಏನಿದೆ ಅಲ್ಲಿ ಆ ಕಡೆ ಹೋಗೋಕ್ಕೆ ಚೆನ್ನಾಗಿರುತ್ತೆ. ಸೊ ಅಲ್ಲಿ ಹೋದರೆ ಒಂದು ಸ್ವಲ್ಪ ಗಾಳಿಯನ್ನು ಚೆನ್ನಾಗಿ ತಿಂದು ಬರಬಹುದು. ಇಲ್ಲಿ ಸನ್ಸೆಟ್ಟು ತುಂಬಾ ಚೆನ್ನಾಗಿ ಕಾಣ್ತಿದೆ, ನಿಮ್ಗೆ ತೋರಿಸ್ತೀನಿ, ಕಾಣುತ್ತೆ ನೋಡಿ. ಇಲ್ಲಿ ಮನೆ ಮೇಲೆ ನಿಂತ್ಕೊಂಡ್ರೆ ಸನ್ಸೆಟ್ ಈ ರೀತಿ ಕಾಣಿಸ್ತಾ ಇದೆ.
ಸೂರ್ಯ ಮುಳುಗ್ತಾ ಇದ್ದಾನೆ ನೋಡಿ, ಚೆನ್ನಾಗಿ ಕಾಣಿಸ್ತಿದೆ. ಆ್ಯಕ್ಚುಲಿ ವಿಡಿಯೋದಲ್ಲಿ ಕಾಣ್ತಿಲ್ಲ ಅಷ್ಟೊಂದು.
ಹೇಗೂ ಮಕ್ಕಳಿಬ್ಬರು ಅಪ್ಪನ ಜೊತೆ ರೈಡಿಗೆ ಹೋಗಿದ್ರಲ್ವ, ಹಾಗಾಗಿ ನಾನು ಇಲ್ಲಿ ಟೆರಸ್ ಮೇಲೆ ಸ್ವಲ್ಪ ಹೊತ್ತು ಸನ್ಸೆಟ್ಟನ್ನು ನೋಡ್ತಾ ನಮ್ಮ ಬಾಲ್ಕನಿಲಿ ಇರುವಂಥ ಗಿಡಗಳನ್ನೆಲ್ಲ ನೋಡ್ತಾ ಎಂಜಾಯ್ ಮಾಡ್ತಾ ಇದ್ದೆ. ಅಷ್ಟೊತ್ತಿಗೆ ನನಗೊಂದು ಫೋನ್ ಬಂತು. ಕೆಲವೊಂದು ಮೂಮೆಂಟ್ಸನ್ನು ವಿದೌಟ್ ಫೋನ್ ಕಳೆಯೋದಲ್ಲಿ ತುಂಬಾ ಖುಷಿ ಇರುತ್ತೆ. ಏನು ಮಾಡಬೇಕು ಅನ್ನೋ ಒಂದು ಕೆಲಸಗಳ ಬಗ್ಗೆ ಆಗಿರ್ಬೋದು ಅಥವಾ ನೆಕ್ಸ್ಟು ಏನು ಮಾಡ್ಬೋದು ಅನ್ನೋ ವಿಷಯಗಳ ಬಗ್ಗೆ ಯೋಚನೆ ಮಾಡಿದಾಗ ಒಂದಷ್ಟು ಕ್ಲಾರಿಟಿ ಸಿಗ್ತಾ ಹೋಗುತ್ತೆ. ಫೋನ್ ಇದ್ಬಿಟ್ರೆ ಬೇರೆ ಯಾವ ವಿಷಯ ಯೋಚನೆ ಮಾಡೋಕ್ಕೂ ಸಾಧ್ಯ ಆಗೋದಿಲ್ಲ, ಅಷ್ಟು ಡಿಸ್ಟರ್ಬೆನ್ಸ್ ಇರುತ್ತೆ. ವಾಟ್ಸಪ್ಪು, ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಅದರಲ್ಲೂ ನಾವು ಕಾಂಟೆಂಟ್ ಕ್ರಿಯೇಟರ್ಸ್ಗಂತೂ ನಿಮಿಷ ನಿಮಿಷಕ್ಕೂ ನೋಟಿಫಿಕೇಷನ್ಸ್ ಬರ್ತಾನೆ ಇರುತ್ತೆ. ಸೊ ಅದನ್ನು ನಾವು ನೋಡ್ತಾ ಡಿಸ್ಟ್ರಾಕ್ಟ್ ಆಗ್ತಾನೆ ಇರ್ತೀವಿ. ಸೊ ದಿನದಲ್ಲಿ ಒಂದು ಅರ್ಧ ಗಂಟೆ ಆದರೂ ವಿದೌಟ್ ಫೋನು ಅಥವಾ ವಿದೌಟ್ ಗ್ಯಾಜೆಟ್ಸು ನಾವು ನಮ್ಮ ಜೊತೆ ಕಾಲ ಕಳೆಯೋದ್ರಿಂದ ತುಂಬಾ ಮನಸ್ಸಿಗೂ ಖುಷಿ ಅನಿಸುತ್ತೆ. ಸೊ ಈ ರೀತಿ ನಾನು ದಿನದಲ್ಲಿ ಒಂದು ಅರ್ಧ ಗಂಟೆ ಆದರೂ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಬಟ್ ಅಷ್ಟರಲ್ಲೇ ಏನೋ ಒಂದು ಫೋನ್ ಬರುತ್ತೆ ಅಥವಾ ಏನೋ ಒಂದು ಮೆಸೇಜ್ ಬರುತ್ತೆ, ಆ ಥರ ಆಗ್ತಿರುತ್ತೆ. ಸೊ ಇಲ್ಲಿ ನಾನು ತಂಗಿಗೂ ಕರೆಸ್ಬಿಟ್ಟು ಸನ್ಸೆಟನ್ನು ನೋಡು ಅಂತ ಹೇಳಿದೆ. ಅವಳು ಕೂಡ ಸನ್ಸೆಟನ್ನು ನೋಡಿ ಎಂಜಾಯ್ ಮಾಡಿದ್ಲು. ಅಷ್ಟೊತ್ತಿಗೆ ಕೆಳಗಡೆ ಮಕ್ಕಳು ಬರೋದು ಕಾಣಿಸ್ತು. ಸೊ ನಾವು ಕೂಡ ಕೆಳಗೆ ಬಂದ್ವಿ. ಇವ್ರು ನೋಡಿದ್ರೆ ಅಜ್ಜಂಗೆ ಸಾಕಷ್ಟು ಬಿಲ್ಲಿಂಗ್ ಮಾಡಿಸಿ ಡಿಮಾರ್ಟ್ಗೆ ಹೋಗಿದ್ರಂತೆ, ಕಂಡ್ಕೊಂಡಿದ್ದನ್ನು ಹೊತ್ಕೊಂಡು ಬಂದಿದ್ದಾರೆ.
ಮಿಲ್ಕ್ ಶೇಕ್ ಕ್ಲಿಪ್ ಅಮ್ಮ, ಈ ತರದ ಕ್ಲಿಪ್ನ ಹೇಳಿಕೋಗ.
ರಾ ಸಾಕಾ?
ಪೇಂಟ್ ಪೇಂಟ್ ಇದು ಪೇಂಟ್
ಓ ಎಂ ಜಿ, ಸಿಕ್ ಸಿಕ್ಕಿದ್ನೆಲ್ಲ ಹಾಕೊಂಡ್ರ ಮಗ ಕಾರ್ಟಿಗೆ.
ಪೇಂಟ್ ಇದು ಕ್ಲಿಪ್.
ಇದು ಐಸ್ ಕ್ರೀಮಾ?
ಅಯ್ಯೋ ಅಯ್ಯೋ ಅಯ್ಯೋ
ಶ್ರೀಖಂಡ್
ಎಲ್ಲರೂ ಎಲ್ಲರೂ ಸೇರಿ ತುಂಬಿದ್ದಾರೆ.
ಇಲ್ಲ, ಐಸ್ ಕ್ರೀಮ್.
ಮಗ, ಶ್ರೀಖಂಡ್ ಅದು.
ಇಲ್ಲ, ಇದು
ಓ ದೇವ್ರೇ,
ಇದು ಫ್ರಿಜ್ ಅಲ್ಲಿ ಇಡೋಣ ಸದ್ಯಕ್ಕೆ.
ಐಸ್ ಕ್ರೀಮ್. ಇದು ಒಂದು ತಿನ್ಬೇಕು.
ಹ, ಫ್ರಿಜ್ ಅಲ್ಲಿ ಇಡೋಣ, ಆಯ್ತಾ?
ಆ, ಇದೊಂದು ಫ್ರಿಜ್ ಅಲ್ಲ.
ಎಲ್ಲಿದೆ ಕ್ಲಿಪ್ಸ್ ಚಿನ್ನ?
ಇದು
ಓ, you brought this.
ಅಮ್ಮ, ಇದು ಫ್ರಿಜ್.
See here.
ಅಮ್ಮ, ಅಮ್ಮ, ಇದು ಫ್ರಿಜ್.
ಎರಡು, ಒಂದು ಅವಳದ್ದು, ಒಂದು ಇವಳದು.
ಇದು ತಿನ್ಬೋದು.
ಹ್ಮ್.
ಸೊ ನೋಡಿ, ಜಸ್ಟ್ ಒಂದು ಜಾಲಿ ರೈಡ್ಗೆ ಅಂತ ಅಜ್ಜನ ಜೊತೆ ಹೋದರು. ಅಜ್ಜನಿಗೆ ಇಷ್ಟೊಂದು ಬಿಲ್ ಪೇ ಮಾಡಿಸಿ ಮನೆಗೆ ಬಂದಿದ್ದಾರೆ. ಸೊ ನೋಡ್ತಾ ನೋಡ್ತಾ ಇವತ್ತಿನ ವ್ಲಾಗಿನ ಕೊನೆವರೆಗೆ ಬಂದುಬಿಟ್ಟಿದ್ದೀವಿ. ಈ vlog ನಿಮಗೆಲ್ರಿಗೂ ತುಂಬಾ ಇಷ್ಟ ಆಯಿತು ಅಂತ ನಾನು ಭಾವಿಸ್ತಾ ಇದ್ದೀನಿ. ಕೊನೆವರೆಗೂ ನೋಡಿದ್ದಕ್ಕೆ ನಿಮಗೆಲ್ರಿಗೂ ತುಂಬಾ ಧನ್ಯವಾದಗಳು. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತೀನಿ. ಮತ್ತೊಂದು ಹೊಸ ಹೊಸ ವ್ಲಾಗ್ನೊಂದಿಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.